Hi friends, welcome back to another vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಸಹ ಚೆನ್ನಾಗಿದ್ದೀನಿ. ಇದು ಲಾಸ್ಟ್ ವ್ಲಾಗ್ನ ಕಂಟಿನ್ಯೂ ವ್ಲಾಗ್ ಅಂತ ಹೇಳ್ಬೋದು. ನನ್ನ ತಂಗಿ ಮನೇಲಿ ಇನ್ನೂ 2 ದಿನ ಇದೆ, ಅದರ ಒಂದು ಕಂಟಿನ್ಯೂಟಿ ವ್ಲಾಗ್. ಅವರ ಒಂದು ಹೊಲದಲ್ಲೇ ಶಕುನಿ ರಂಗನಾಥ ಸ್ವಾಮಿ ಹಾಗೆ ಮುತ್ತುರಾಯ ಮತ್ತು ಭೂತರಾಯ ಅನ್ನೋ ಒಂದು ದೇವಸ್ಥಾನ ಇದೆ. ಅವರ ಹೊಲದಲ್ಲೇ ಇರೋವಂಥದ್ದು, ಹಾಗೆ ಅವರೇ ಕಟ್ಸಿರೋವಂಥದ್ದು. ತುಂಬಾ ಚೆನ್ನಾಗಿದೆ ದೇವಸ್ಥಾನದ ಹತ್ರ ಅಂತೂ. ಶನಿವಾರ ಆಗಿದ್ದರಿಂದ ಆಲೆ ಪೂಜೆನ ನನ್ನ ತಂಗಿ ಗಂಡ ಮತ್ತು ಪಾಪು ಹೋಗಿ ಆಲ್ರೆಡಿ ಮಾಡ್ಕೊಂಬಂದಿದ್ರು. ನಾವು ಸಹ ಎಲ್ಲ ಸ್ನಾನ ಎಲ್ಲ ಮಾಡಿಕೊಂಡು ದೇವಸ್ಥಾನದ ಹತ್ರ ಹೋಗಿ ಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ದೇವಸ್ಥಾನದ ಹತ್ರ ಹೋದಾಗಂತೂ ಒಳ್ಳೆ AC, ಯಾವುದೋ AC ರೂಮ್ಗೆ ಹೋಗ್ತಿದ್ದೀವೇನೋ ಅನ್ನೋ ಫೀಲ್ ಕೊಡ್ತಿತ್ತು. ಅಷ್ಟು ಚೆನ್ನಾಗಿದೆ ದೇವಸ್ಥಾನದ ಹತ್ರ ಅಂತೂ ವಾತಾವರಣ.
ದೇವಸ್ಥಾನ. ಅದು ಭೂತರಾಯನ, ಇದು ಭೂತರಾಯನ.
ಇದು ನೀವೇ ಮಾಡಿಸಿರೋದಾ?
ಹಾ, ಇದು ಮೊದಲು ಅಲ್ಲಿ ಅಂತೆ ಆಂಟಿ. ಒಳಗಡೆ ಇತ್ತಂತೆ. ಒಳಗಡೆ ಇರೋದು ಮ್ಯಾಲ್ ತೆಗೆದ್ಬಿಟ್ಟು ಈ ತರ ದೇವಸ್ಥಾನ ಕಟ್ಸಿ ನೋಡೋಕೆನೆ ಆಂಟಿ ತೆಗೀರಿ ಅಂತ ಹೇಳ್ತಾರೆ. ಆಂಟಿ ಹುಷಾರು, ನೀನು ಬರಪ್ಪ ಬಾ.
ಋತು, ನಿಧಾನಕ್ಕೆ ಬಾ ಮಗ್ನೆ.
ಆಂಟಿ ಫುಲ್ ತೆಗಿ ಆಂಟಿ.
ಇಲ್ಲಿ ಇದೇನು?
ಭೂತರಾಯ ಅಂತ. ಇದು ಹೊಸದಾಗಿ ಮಾಡಿಸಿದ್ದು, ಇದೆಲ್ಲ ಕಟ್ಸಾದ್ಮೇಲೆ.
ಇದು ಉತ್ತನ? ಉತ್ತನ?
ಹ್ಞೂ, ಉದ್ದ, ಇಷ್ಟು ಉದ್ದ ಇತ್ತು ಆಂಟಿ.
ಹಾಂ.
ಇದ್ರ ಮ್ಯಾಲಕ್ ಬತ್ತಿತ್ತಂತೆ.
ಹಾಂ.
ಅಷ್ಟು ಉದ್ದ ಇದ್ದಿದ್ದು. ಇದು ಇಲ್ಲಿತ್ತು. ಹಿಂಗ್ ಹಿಂಗ್ ಇದ್ದಿದ್ನ ಹಿಂಗ್ ಹಿಂಗ್ ಮಾಡ್ಸಿದ್ದು. ಆ ಕಂಬಿ ಇದ್ದಿದ್ದ ಹಂಗೆ ಐತೆ. ಇದನ್ನ ಹತ್ತಿದ್ದು ಇದು ಮಾಡ್ಸಿರ್ಲಿಲ್ಲ. ಅವಾಗ ಹಸುಗಳು ಬಂದು ತಿನ್ಕೊಂಡು ಹೊರ್ಟೋಗಿದ್ದು. ಹಸುಗಳು ಇಲ್ಲಿ ಮೇಯಕ್ ಬಂದಿದ್ದು.
ಇದು ಸ್ವಾಮಿ ಏನು? ಶಕುನಿ ರಂಗ.
ಶಕುನಿ ರಂಗ.
ಶಕುನಿ ರಂಗ.
ಆಂಟಿ ಕಣ್ಣು.
ಹಾಂ, ಇದು ಈ ಮರದಲ್ಲೇ ಬಂದಿರೋದಾ?
ಆ ಮರದಲ್ಲಿ, ತಪ್ಸಿ ಮರದಲ್ಲಿ ಯಾರೋ ಋಷಿ ಬಂದು ಅಲ್ಲಿ ತಪ್ಸಿ ಕೂತಿದ್ರಂತೆ. ಆಮೇಲೆ ಆ ಥರ ಆದ್ರಂತೆ ತಪ್ಸಿ ಕೂತ್.
ಹ್ಞೂ ಹ್ಞೂ
ಆಂಟಿ, ಇಲ್ಲಿ ಏಕ ಕೊಂತ ಕಾಣಿಸ್ತೈತೆ. ರಂಗನ ಹೇಳಿತ್ತಂತೆ. ಆಮೇಲೆ ಇದು ಅದಕ್ಕೆ ಈ ತರ ಮಾಡಿಸ್ಬಿಟ್ಟು ಏನು ಸೀಟ್ ಗೀಟ್ ಹಾಕಿಸ್ಬಾರ್ದಾಗಿತ್ತಂತೆ. ಎಲ್ಲಿ?
ನಮಸ್ಕಾರ ಮಾಡು ಅಂದ್ರೆ ನೀನೇ ಸರ್ಕಸ್.
ಕಾಪಾಡಪ್ಪ ರಂಗ ಮಿತ್ರ ಸ್ವಾಮಿ ಕಾಪಾಡಪ್ಪ.
ನಮಸ್ಕಾರ ಮಾಡ್ಕೊ.
ಕಾಪಾಡಪ್ಪ ಸ್ವಾಮಿ. ಆಂಜನೇಯ ಎಲ್ಲ.
ಶಕುನಿ ರಂಗನಾಥ ಸ್ವಾಮಿ.
ಇದು ಭೂತರಾಯ. Please video me. Hello me.
ಓ, ಇಲ್ಲೇನು ಪ್ರಸಾದ ಮಾಡ್ಸಕ್ಕಾ?
ಪ್ರಸಾದ ಮಾಡಿಸ್ಬಿಟ್ಟು ಆಗಲೇ ಅಯ್ಯಪ್ಪ ಸ್ವಾಮಿ ತಂದಿದ್ದೆ ಆಂಟಿ. ಆಂಟಿ, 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 ಆಂಟಿ.
ಫೇವ್ರೆಟ್ ಅಯ್ಯಪ್ಪ. ನಮ್ಮದೇ ದೇವಸ್ಥಾನ ಅಂತ. ತಗೊಂಡೋಗ್ತಿರ್ಲಿಲ್ಲ. ಆಮೇಲೆ ಅವ್ರು ಯಾವ ಇಟ್ಟಿಲ್ಲ. ಉಂಡೆ ಮನೆಗೆ ತಗೊಂಡೋಗಿ ಅವತ್ತು ಚಿಕ್ಕ ಚಿಕ್ಕದು ಪಾತ್ರೆ, ಆಮೇಲೆ ತಟ್ಟೆ ಇಡ್ಲಿ ಬರುತ್ತಲ್ಲ ಹೋಟ್ಲಲ್ಲೆಲ್ಲ, ಅದು ಮತ್ತೆ ಎಲ್ಲ ತಂದಿತ್ತು, ಚೆನ್ನಾಗಿತ್ತು ಪಾತ್ರೆಗಳು. ನಾನು ಹಿಂಗ್ ಒಬ್ಳೆ ನಡ್ಕೊಂಡು ಹೋಗಿದ್ದೀನಿ ಗೊತ್ತಾ? ಗೊತ್ತು. ನಮ್ ನಾಗ ನೋಡು, ಫಂಕ್ಷನ್ ದಿವಸ ಎಲ್ಲ ಇಲ್ಲೇ ಇರ್ತಾರೆ ತಂದ್ಬಿಟ್ಟು. ಅಂತ ಇದ್ರೊಳಗೆ ಯಾವ ಆಂಟಿ?
ಹ್ಞೂ, ಸರಿ ಬಾ.
ಆಂಟಿ, ಅಲ್ಲಿ ಮೂರ್ ದಾಡಿ ಕೂರೋದು ಅಂತ ಏನೇನೋ ಹಾಕಿರ್ತಾರೆ.
ದೇವಸ್ಥಾನ ಎಲ್ಲ ನೋಡಿಕೊಂಡು ಅಲ್ಲಿ ನಮಸ್ಕಾರ ಮಾಡಿಕೊಂಡು ಅಲ್ಲಿಂದ ನೆಕ್ಸ್ಟ್ ಮನೆ ಹತ್ರ ಹೋಗ್ತಿದ್ದೀವಿ. ಹೋಗಬೇಕಾದ್ರೆ ನಮ್ಮ ತಂಗಿ ಮಕ್ಕಳಂತೂ ಆಂಟಿ ಅಲ್ಲಿ ಇದೆ, ಇಲ್ಲಿ ಇದಿದೆ ಅಂದ್ಕೊಂಡು ಎಲ್ಲ ತೋರಿಸ್ಕೊಂಡು ಕರ್ಕೊಂಬಂದರು. ನಮ್ಮ ಮನೆ ಹತ್ರ ಬರ್ತಾನೆ ಅಂಗನವಾಡಿ ಓಪನ್ ಇತ್ತು. ಋತ್ವಿಕ್ನು ಸಹ ಸ್ವಲ್ಪ ಹೊತ್ತು ಕೂರ್ಸೋಣ, ಯಾವ ಥರ ಕೂತ್ಕೋತಾನೆ, ಅಳ್ತಾನ ಏನು, ಅವ್ನು ನೆಕ್ಸ್ಟ್ ಅಂಗನವಾಡಿಗೆಲ್ಲ ಕೂರಿಸ್ಬೇಕಲ್ವ, ಸೊ ನೋಡೋಣ ಅಂದ್ಬಿಟ್ಟು ಕೂರ್ಸೋಣ ಅಂದ್ಬಿಟ್ಟು ಕರ್ಕೊಂಡೋದ್ರು ಮಕ್ಕಳು. ಸುಮಾರು ಹೊತ್ತು ಕೂತ್ಕೊಂಡಿದ್ದ.
ಅಲ್ಲಿ ಆಟ ಸಾಮಾನು ಕೊಡುತ್ತೆ, ಕೂತ್ಕೋ ಆಂಟಿ, ಆಮೇಲೆ ತುಂಬಿಟ್ಟು ಬನ್ನಿ.
ನನಗೆ ಅಂಗನವಾಡಿ ತುಂಬಾ ಇಷ್ಟ ಆಯಿತು. ನಮ್ಮ ಕೊಳ್ಳೇಗಾಲದಲ್ಲಿ ಇರುವಂಥ ಅಂಗನವಾಡಿಗಳು ಆಲ್ಮೋಸ್ಟ್ ಬಿದ್ದೋಗೋ ಮನೆ ಇರೋ ಥರ ಇರುತ್ತೆ. ಆ ಥರ ಮನೆಗಳಲ್ಲಿ, ಹಳೆ ಕಾಲದ ಮನೆಗಳಲ್ಲಿ ಅಂಗನವಾಡಿ ಮಾಡ್ತಿದ್ದಾರೆ. ಬಟ್ ಈ ಅಂಗನವಾಡಿ ಅಂತೂ ತುಂಬಾ ಇಷ್ಟ ಆಯಿತು. ವಾಶ್ರೂಮ್ ಆಗಿರ್ಬೋದು, ಅಡುಗೆ ಮನೆ ಆಗಿರ್ಬೋದು, ಮತ್ತು ಸ್ಟೋರ್ ರೂಮ್ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ. ನಾನು ಅವ್ರಿಗೆ ಗೊತ್ತಾಗೋ ಥರ ವೀಡಿಯೋ ಮಾಡೋದಕ್ಕೆ ಹೋಗಲಿಲ್ಲ. ಏಕೆ ಅಂದರೆ ಕೆಲವೊಂದು ಸಲ ಟೀಚರ್ಸ್ಗಳಿಗಿಂತ ಹೆಲ್ಪರ್ಗಳು ಮಕ್ಳಿಗೆ ಹೇಳ್ಕೊಡೋದಾಗಿರ್ಬೋದು, ಆ ಥರ ಮಾಡ್ತಿರ್ತಾರೆ. ನಾವೇನೋ ಒಂದು ವೀಡಿಯೋ ಮಾಡೋಕ್ಕೆ ಹೋಗಿ ಪಾಪ ಅವ್ರಿಗೆ ತೊಂದರೆ ಆಗೋದು ನನಗೆ ಇಷ್ಟ ಆಗಲಿಲ್ಲ. ಅದರಿಂದ ಅವ್ರಿಗೆ ಗೊತ್ತಾಗ್ದಂಗೆ ನಾನು ವೀಡಿಯೋನ ಮಾಡಿದ್ದು. ತುಂಬಾ ಚೆನ್ನಾಗಿದೆ ಅಂಗನವಾಡಿ ಅಂತೂ. ಮೇಂಟೆನೆನ್ಸು ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದು ಅಂಗನವಾಡಿ, ಇದು ನನ್ನ ಪುಟ್ಟಿ ಮನೆ.
ಸೊ ಅಂಗನವಾಡಿ ಹತ್ರ ಎಲ್ಲ ಕೂರಿಸಿ ಋತ್ವಿಕ್ನ ಸ್ವಲ್ಪ ಹೊತ್ತು ಆಟ ಆಡಿಸಿ ಅಲ್ಲಿಂದ ತಿಂಡಿ ಎಲ್ಲ ತಿಂದ್ಕೊಂಡು ಅಲ್ಲಿಂದ ನೆಕ್ಸ್ಟು ನನ್ನ ತಂಗಿಯವರ ನಾದಿನಿಯವ್ರ ಮನೆಗೆ ಹೋದೋ. ತುಂಬ ಚೆನ್ನಾಗಿದೆ ಮನೆ. ಹಾಗೆ ಅಣ್ಣನೂ ಅಷ್ಟೇ, ಅಕ್ಕನೂ ಅಷ್ಟೇ, ಮಕ್ಕಳು ಅಷ್ಟೇ ತುಂಬ ಫ್ರೆಂಡ್ಲಿಯಾಗಿ ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ನನಗೆ ಹೋದ ತಕ್ಷಣ ಹೋಮ್ ಟೂರನ್ನು ಮಾಡೋಣ ಅಂತ ಅಂದ್ಕೊಂಡೆ. ತುಂಬ ಇಷ್ಟ ಆಯಿತು ಮನೆ ಅಂತೂ. ನನಗೆ ಈ ತುಳಸಿ ಕಟ್ಟೆ ತುಂಬ ಚೆನ್ನಾಗಿದೆ. ಪೂಜೆ ಮಾಡೋದಕ್ಕೂ ಅಷ್ಟೇ, ಹಾಗೆ ಕೆಳಗಡೆ ಪಾರ್ಕಿಂಗು ಅಷ್ಟೇ, ವೆಹಿಕಲ್ಗಳು ಪಾರ್ಕಿಂಗ್ಗೆ ಚೆನ್ನಾಗಿದೆ. ಆಚೆನೂ ಸಹ ಒಂದು ಅಂಡೆ ಒಲೆ ಹಾಗೆ ವಾಶ್ರೂಮ್ ಏನೋ ಇದೆ, ಅದು ತುಂಬ ಚೆನ್ನಾಗಿದೆ. ಋತ್ವಿಕ್ ಮತ್ತು ಭವ್ಯ ಅಂತೂ ತುಂಬ ಎಂಜಾಯ್ ಮಾಡ್ತಿದ್ರು ಸ್ವಿಂಗಲ್ಲಿ. ನಾನು ಹೋಮ್ ಟೂರನ್ನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಹೋಗೋಣ. ಇದು ಟೆರೆಸ್ ಮೇಲೆ ಸುತ್ತಲೂ ಸಹ ಅಷ್ಟೇ ವ್ಯೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ ಕಡೆ ಕಾಣಿಸ್ತಿದೆಯಲ್ಲ ಮನೆಗಳು, ಅಲ್ಲಿ ಅಕ್ಕಾರವು ಹಸುಗಳಿದೆಯಂತೆ. ನಾನು ನೋಡಬೇಕು ಅಂತ ತುಂಬ ಆಸೆ ಇತ್ತು. ಬಟ್ ನಾವು ಹೋದಾಗ ತುಂಬ ಸಂಜೆ ಆಗಿದ್ದರಿಂದ ಅಣ್ಣ ಹಾಲು ಕರಿಯೋದಕ್ಕೆ ಹೊರಟೋಗಿದ್ರು ಅಂದ್ಬಿಟ್ಟು ನಾನು ಹೋಗಲಿಲ್ಲ ಅಲ್ಲಿ. ಮೇಲ್ಗಡೆ ಈ ಥರ ಒಂದು ರೂಮ್ ಇದೆ. ಇವಾಗ ರಾಗಿ ಎಲ್ಲ ಇರೋದ್ರಿಂದ ರಾಗಿ ಎಲ್ಲ ಒಣಗಾಕಿದ್ದಾರೆ. ಕಿಚನ್ ಯೂನಿಟ್ ಎಲ್ಲ ಮಾಡ್ಕೊಂಡಿದ್ದಾರೆ. ಸಿಂಕ್ ಇದೆ, ಕಿಚನ್ ಸ್ಟವ್ ಎಲ್ಲ ಇದೆ, ಹಾಗೆ ಅಟ್ಯಾಚ್ ವಾಶ್ರೂಮು ಸಹ ಇದೆ. ಆರಾಮಾಗಿ ಒಂದು ಚಿಕ್ಕ ಫ್ಯಾಮಿಲಿ ಆರಾಮಾಗಿರ್ಬೋದು. ಗೆಸ್ಟ್ ಯಾರಾದರೂ ಬಂದಾಗ ಅಥವಾ ಏನಾದರೂ ನಾನ್ ವೆಜ್ ಅಥವಾ ಏನಾದರೂ ಮಾಡೋದಕ್ಕೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿಸ್ಕೊಂಡಿದ್ದಾರೆ. ನನಗೆ ಅವ್ರ ಮನೇಲಿ ತುಂಬಾ ಇಷ್ಟ ಆಗಿದ್ದು ಅಂದರೆ ದೇವ್ರ ಮನೆ. ತುಂಬ ವಿಶಾಲವಾಗಿದೆ ದೇವ್ರ ಮನೆ. ಲಕ್ಷ್ಮೀ ಪೂಜೆ ಅಥವಾ ಏನಾದರೂ ಪೂಜೆಗಳನ್ನ ಮಾಡಿದಾಗಲೂ ಅಷ್ಟೇ ಫ್ಯಾಮಿಲಿ ಸಮೇತ ಆರಾಮಾಗಿ ಕೂತ್ಕೊಂಡು ಪೂಜೆನ ಮಾಡ್ಬೋದು. ಇದು ಅಟ್ಯಾಚ್ ಈ ಕಡೆ ಪಕ್ಕದಲ್ಲೇನೆ ಅವರ ಒಂದು ಬೆಡ್ರೂಮ್ ಇರುವಂಥದ್ದು, ಡಬಲ್ ರೂಮು. ಸೊ ಪಕ್ಕದ ದೇವ್ರ ಮನೆ ಬಲಗಡೆ ಇರುವಂಥದ್ದು ರೂಮು ತುಂಬ ವಿಶಾಲವಾಗಿದೆ. ಕಂಪ್ಲೀಟ್ ವಾರ್ಡ್ರೂಬನ್ನು ಮಾಡಿಸ್ಕೊಂಡಿದ್ದಾರೆ. ಅಟ್ಯಾಚ್ ಟಿವಿನೂ ಸಹ ಇದೆ. ಹಾಗೆ ಇದು ನೋಡ್ತಿರ್ಬೋದು, ಡ್ರೆಸ್ಸಿಂಗ್ ಏರಿಯಾನೂ ಅಷ್ಟೇ ತುಂಬ ಚೆನ್ನಾಗಿದೆ. ಅದ್ರ ಪಕ್ಕನೇ ವಾಶ್ರೂಮ್ ಅಥವಾ ಸ್ನಾನದ ಮನೆ ಎರಡೂ ಇದೆ. ಚೆನ್ನಾಗಿದೆ ವಾಶ್ರೂಮು ಅಷ್ಟೇ. ಹಾಗೆ ಇದು ಲೈಟ್ ಎಲ್ಲ ಹಾಕಿದ್ಮೇಲೆ ವ್ಯೂ ನೋಡ್ತಿರ್ಬೋದು. ಹಾಲು ತುಂಬ ಚೆನ್ನಾಗಿ ಕಾಣಿಸ್ತಿತ್ತು, ತುಂಬ ವಿಶಾಲವಾಗಿದೆ. ಹಾಗೆ ಮೇಂಟೆನೆನ್ಸು ಅಷ್ಟೇ ತುಂಬ ನೀಟಾಗೆಲ್ಲ ಮೇಂಟೈನ್ ಮಾಡಿದ್ದಾರೆ ಮನೇನ. ಟಿವಿ ಯೂನಿಟ್ ಹತ್ರನೂ ಅಷ್ಟೇ ತುಂಬ ಚೆನ್ನಾಗಿದೆ. ಆ ಮನೆಗೆ ಲೈಟೇ ಹೈಲೈಟ್ಸ್ ಅಂತ ಹೇಳ್ಬೋದು. ಇದು ಡೈನಿಂಗ್ ಏರಿಯಾ. ಡೈನಿಂಗ್ ಏರಿಯಾದಲ್ಲಿ ಇವಾಗ ಯಾರೂ ಅಷ್ಟೊಂದು ಕೂತ್ಕೊಂಡು ಊಟ ಮಾಡೋದಿಲ್ಲ, ಆರಾಮಾಗಿ ಟಿವಿ ನೋಡ್ತಾ ಹಾಲಲ್ಲಿ ಕೂತ್ಕೊಂಡು ಊಟ ಮಾಡ್ತಾರೆ. ಬಟ್ ಡೈನಿಂಗ್ ಏರಿಯಾ ಅಲ್ಲೇ ಸಿಂಕು ಸಹ ಇದೆ, ಚೆನ್ನಾಗಿದೆ. ಅದ್ರ ಪಕ್ಕನೇ ಕಿಚನ್ ಇರೋವಂಥದ್ದು. ಕಿಚನು ಅಷ್ಟೇ ತುಂಬ ಚೆನ್ನಾಗಿದೆ, ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಅಕ್ಕ.
ನನಗಂತೂ ತುಂಬಾ ಇಷ್ಟ ಆಯಿತು. ನಾನು ಮತ್ತು ನಮ್ಮ ಪುಟ್ಟಿ ಅದನ್ನೇ ಹೇಳ್ತಿದ್ದು, ನಾವು ಯಾವತ್ತು ಈ ಥರ ಮನೆ ಕಟ್ಟಿಸ್ತೀವೋ ಅಂತ ಅದನ್ನೇ ಅಂತಿದ್ದು. ಭಗವಂತ ಕಣ್ಣು ಬಿಟ್ಟರೆ ಎಷ್ಟೊತ್ತದೆಲ್ಲ ಅಂತ. ಸೊ ಈ ನಮ್ಮ ಪುಟ್ಟಿ ಊರಿಂದ ಕರ್ಕೊಂಡು ಹೋಗಿದ್ದೇನೆ, ಅವಳು ಗೋಬಿ ಮಾಡೋಣ ಹಾಗೆ ಶಾವಿಗೆ ಮಾಡೋಣ ಅಂತಲೇ ಪ್ಲ್ಯಾನಲ್ಲಿ ಇದ್ದಿದ್ದು. ಅಕ್ಕ ಫೋನ್ ಮಾಡಿದರು ನಮ್ಮ ಮನೆಗೆ ಕರ್ಕೊಂಬಂದ್ಬಿಡು ಅಂತ. ಅದರಿಂದ ಊರಿಂದ ಹೋಗ್ಬೇಕಾದ್ರೇ ಗೋಬಿ ಮಾಡಿಕೊಡ್ತೀನಿ ಅಂತಲೇ ಪಾಪ ಅವಳು ಕ್ಯಾಬೇಜ್ ಎಲ್ಲ ತೊಗೊಂಬಂದಿದ್ರು. ಸೊ ಇಲ್ಲಿ ತುಂಬ ಚೆನ್ನಾಗಿ ಮಾಡಿದ್ಲು ಗೋಬಿ ಅಂತೂ. ನನಗೆ ಪರ್ಸ್ನಲಿ ಸ್ವಲ್ಪ ಖಾರ ಬೇಕಿತ್ತು ಅಂತ ಅನಿಸುತ್ತು. ಅದು ಬಿಟ್ಟರೆ ನೋಡ್ತಿರ್ಬೋದು, ಇದನ್ನೇ ಆರಾಮಾಗಿ ತಿನ್ಕೊಂಬಿಟ್ಟು ಸುಮಾರು ಅದೇ ಖಾಲಿ ಆಗೋಯ್ತು. ಎಲೆಕೋಸಲ್ಲಿ ಗೋಬಿನ ಮಾಡಿದಂಥದ್ದು. ಸಾಸ್ನೂ ಅಷ್ಟೇ, ಯಾವುದೇ ರೀತಿಯಾದಂಥ ಆಚೆಯಿಂದ ತಂದಿದ್ದನ್ನು ಬಳಸಿರಲಿಲ್ಲ. ಕಾರ್ನ್ಫ್ಲೋರು, ಮೈದಾ, ಸಕ್ಕರೆ ಮತ್ತು ಬೆಲ್ಲ, ಸ್ವಲ್ಪ ನೀರು, ಹಾಗೆ ಕಲರ್ ಬೇಕು ಅಂದರೆ ಹಾಕ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಅದಷ್ಟನ್ನು ಆ ಥರ ತಿಕ್ನೆಸ್ ಬರೋವರೆಗೂ ಚೆನ್ನಾಗಿ ಕುದಿಸಿ ಸಾಸನ್ನು ರೆಡಿ ಮಾಡ್ಕೊಂಡಿದ್ದು. ಇಲ್ಲಿ ಎಲೆಕೋಸನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಕಾರ್ನ್ಫ್ಲೋರು, ಮೈದಾ, ಉಪ್ಪು ಅದಷ್ಟನ್ನು ಪೇಸ್ಟ್ ರೀತಿ ಅಂದರೆ ಇದೇ ಥರ ಮಾಡ್ಕೊಂಡು ಕಲಿಸ್ಕೊಂಡು ಮಾಮೂಲಿ ಕ್ಯಾಬೇಜನ್ನು ಅದಕ್ಕೆಲ್ಲ ಮಿಕ್ಸ್ ಮಾಡಿ ಉಂಡೆ ಥರ ಮಾಡಿಕೊಂಡು ಮೊದಲು ಡ್ರೈ ಆಗಿ ಅದನ್ನೆಲ್ಲ ಎಣ್ಣೆಲಿ ಫ್ರೈ ಮಾಡಿಕೊಂಡು ನೆಕ್ಸ್ಟ್ ಇಲ್ಲಿ ಬಾಣಲಿಗೆ ಸ್ವಲ್ಪ ಸಾಸು, ಹಾಗೆ ಗೋಬಿ ಡ್ರೈ ಮಾಡ್ಕೊಂಡಿರೋಂತಹ ಗೋಬಿ, ಸಣ್ಣದಾಗಿ ಹೆಚ್ಚಿರುವಂತಹ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಹಾಗೆ ಸೋಯಾ ಸಾಸು, ಚಿಲ್ಲಿ ಸಾಸ್ ಅದನ್ನೆಲ್ಲ ಹಾಕ್ಬಿಟ್ಟು ಗೋಬಿನ ಮಾಡಿಕೊಟ್ಟಿದ್ರು. ತುಂಬಾ ಚೆನ್ನಾಗಿತ್ತು ಗೋಬಿ. ಈವನ್ ಇವಾಗ ಎಲ್ಲೂ ಕಲರನ್ನು ಬಳಸ್ತಾ ಇಲ್ಲ, ಯಾಕೆಂದರೆ ಮನೆಗಳಲ್ಲೂ ಅಷ್ಟೇ ಮಕ್ಕಳಿಗೆ ಕೊಡೋದ್ರಿಂದ ಕಲರ್ ಆಪ್ಷನಲ್ಲು. ಏನು ಅಂದರೆ ಮಕ್ಕಳಿಗೆ ಕಲರ್ಫುಲ್ಲಾಗಿ ಕಂಡ್ರೆ ತಿಂತಾರೆ ಅಂತ ಅಷ್ಟೇನೆ. ಬಟ್ ಕಲರ್ ಯಾವುದನ್ನು ಸಹ ಬಳಸಿರಲಿಲ್ಲ. ತುಂಬ ಚೆನ್ನಾಗಿ ಮಾಡಿದ್ಲು. ಎಲ್ಲರೂ ಅಷ್ಟೇ ಆರಾಮಾಗಿ ಕೂತ್ಕೊಂಡು ತುಂಬ ಎಂಜಾಯ್ ಮಾಡಿಕೊಂಡು ಗೋಬಿನ ತಿಂದು ಅಂತ ಹೇಳ್ಬೋದು.
ಹೋಮ್ ಮೇಡ್ ಗೋಬಿ, ಕಲರ್ ಇಲ್ಲ, ಚೆನ್ನಾಗೈತೆ. ಕಲರ್ ಹಾಕ್ಲೇಬಾರ್ದು.
ಹಾಗೆ ರಾತ್ರಿ ಊಟಕ್ಕೆ ಅಂದ್ಬಿಟ್ಟು ಅಕ್ಕಿ ಶಾವಿಗೆ ಮತ್ತು ರಾಗಿ ಶಾವಿಗೆ ಎರಡು ಮಾಡಿತ್ತು. ತುಂಬ ಕಲರ್ಫುಲ್ಲಾಗಿ ಕಾಣಿಸ್ತಿತ್ತು. ಅಕ್ಕಿ ಶಾವಿಗೆನೇ ಜಾಸ್ತಿ ಮಾಡಬೇಕು ಅಂತ ಇದ್ದಿದ್ದು. ಅಕ್ಕಿ ಹಸಿಟ್ಟೇನೋ ಸ್ವಲ್ಪ ಕಮ್ಮಿ ಇತ್ತು ಅಂದ್ಬಿಟ್ಟು ಅಕ್ಕ ಸ್ವಲ್ಪ ರಾಗಿ ಶಾವಿಗೆನೂ ಮಾಡೋಣ ಅಂದ್ಬಿಟ್ಟು ಮಾಡಿದ್ರು. ನೋಡ್ತಿರ್ಬೋದು ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ ಅಂತ. ಹಾಗೆ ಇಲ್ಲಿ ಪುಟ್ಟಿ ಸಾಂಬಾರು ಮಾಡೋದಕ್ಕೆ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ರು. ಸಾಂಬಾರಂತೂ ನಿಜವಾಗ್ಲೂ ಈ ವೆದರ್ಗೆ ಏಳು ಮಾಡಿಸಿದಂಥ ಸಾಂಬಾರು ಅಂತ ಹೇಳ್ಬೋದು. ಹೀರೆಕಾಯಿ ಮಸ್ಕಾಯಿ, ಅದು ಹೀರೆಕಾಯಿ ಸಾಂಬಾರನ್ನು ಮಾಡಿದ್ಲು. ತುಂಬಾ ಚೆನ್ನಾಗಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು.
ಬಾಕ್ಸಲ್ಲಿತ್ತು
ಲಾಸ್ಟ್ ಗಸಗಸೆ.
ಹೀರೆಕಾಯಿ ಸಾಂಬಾರಂತೂ ತುಂಬಾ ಚೆನ್ನಾಗಿತ್ತು, ತುಂಬ ಖಾರವಾಗಿತ್ತು. ಹಾಗೆ ಶಾವಿಗೆ ಜೊತೆ ಕಾಯಿ ಹಾಲು ಮತ್ತು ಇದನ್ನು ಮಾಡಿದರು, ಕಡಲೆಪಪ್ಪು. ಚೆನ್ನಾಗಿತ್ತು. ಎಲ್ಲರೂ ಸಹ ಅಷ್ಟೇ ಹೊಟ್ಟೆ ತುಂಬ ಊಟ ಮಾಡಿಕೊಂಡು ಆ ನೈಟ್ ಅಲ್ಲೇ ಅವ್ರ ಮನೇಲಿದ್ದು. ಹಾಗೆ ನೆಕ್ಸ್ಟ್ ಡೇ ನಾನು ಊರಿಗೆ ಬರಬೇಕಿತ್ತಲ್ವ, ಸೊ ನಾನು ಊರಿಗೆ ಬಂದೆ. ನನಗಂತೂ 4-5 ದಿನ ಅವ್ರ ಊರಲ್ಲಿ ಹೇಗೆ ಹೋಯ್ತು ಅಂತಲೇ ಗೊತ್ತಾಗಲಿಲ್ಲ. ಅಕ್ಕನ ಮನೇಲೂ ಅಷ್ಟೇ, ಅವರು ಅಷ್ಟೇ ತುಂಬ ಫ್ರೆಂಡ್ಲಿಯಾಗಿ ತುಂಬ ಚೆನ್ನಾಗಿ ಎಲ್ಲರೂ ನೋಡಿಕೊಂಡ್ರು. ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ಹೋಗಿ ಬರ್ತೀನಿ. ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ನಿಮ್ಮನ್ನೆಲ್ಲ ಮೀಟ್ ಮಾಡ್ತೀನಿ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thanks for watching. ಹೋಗಿ ಬರ್ತೀನಿ, ಬಾಯ್.